GrameenaSogadu YouTube ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್, ಇವತ್ತು ಈ ಸೊಪ್ಪಿನ ವಿಶೇಷಗಳನ್ನು ತಿಳಿಸ್ತೇನೆ. ನಮ್ಮ ಹಿತ್ತಲಲ್ಲಿ ಪುನರ್ನವ ಸೊಪ್ಪು ಸಿಕ್ಕಿತ್ತು, ಮತ್ತು ಶಂಖಪುಷ್ಪದು ಇಷ್ಟು ಸೊಪ್ಪು ಸಿಕ್ಕಿದೆ. ಶಂಖಪುಷ್ಪ ಅಂದರೆ ಇದು ಗೊತ್ತಲ್ಲ, ಇದ್ರದ್ದು ಸೊಪ್ಪು ಇಷ್ಟು ಸಿಕ್ಕಿದೆ. ಹಂಬುಗಳೆಲ್ಲ ಕಟ್ ಮಾಡಿದೆ, ಬಳ್ಳಿಗಳನ್ನೆಲ್ಲ. ಮತ್ತು ಸ್ವಲ್ಪ ನುಗ್ಗೆ ಸೊಪ್ಪು ನಮ್ಮ ಹಿತ್ತಲಲ್ಲಿ ಸಿಕ್ಕಿದ್ದು ತೊಗೊಂಡಿದ್ದೀನಿ. ನಮ್ಮ ಹಿತ್ತಲಲ್ಲಿ ಕಟ್ ಮಾಡಿ ಇದನ್ನೆಲ್ಲ ಸೇರಿಸ್ಬಿಟ್ಟು ಕಾಬೂಲ್ ಕಡಲೆಕಾಳು ಜೊತೆ ಪಲ್ಯ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಮೆಹಂದಿ ಸೊಪ್ಪು ತೊಗೊಂಡಿದ್ದೀನಿ ಹೇರ್ ಪ್ಯಾಕ್ ಮಾಡೋದಕ್ಕೆ. ಇನ್ನು ಶಂಖಪುಷ್ಪದು ಎಲೆ ಕೂಡ ಹಾಕಿ ಹೇರ್ ಪ್ಯಾಕ್ ಮಾಡ್ಕೊಳ್ತೀನಿ. ತಲೆಗೆ ಹೇರ್ ಪ್ಯಾಕ್ನು ಮಾಡ್ಕೊಳ್ತೀನಿ, ಹಾಗೆ ಪಲ್ಯಕ್ಕೂ ಕೂಡ ಹಾಕ್ತೀನಿ. ಇದು ಮೂರು ಸೊಪ್ಪು ಸೇರಿ ನುಗ್ಗೆ ಸೊಪ್ಪು, ಶಂಖಪುಷ್ಪೆ ಸೊಪ್ಪು, ಪುನರ್ನವ. ಈ ಪುನರ್ನವ ಸೊಪ್ಪು ಶುಗರ್ ಇರೋರಿಗೆ, ಕಿಡ್ನಿ ಪ್ರಾಬ್ಲಮ್ ಇರೋರಿಗೆಲ್ಲ ತುಂಬ ಒಳ್ಳೆಯದು ಫ್ರೆಂಡ್. ಜ್ಯೂಸ್ ಮಾಡ್ಕೊಳ್ಬೋದು, ಸಾಂಬಾರು ಮಾಡ್ಕೊಳ್ಬೋದು, ಪಲ್ಯ ಮಾಡ್ಬೋದು, ರೊಟ್ಟಿ ಮಾಡ್ಬೋದು, ಚಟ್ನಿ ಮಾಡ್ಬೋದು. ನೀವು ಯಾವ ರೀತಿ ಮಾಡಿಕೊಂಡ್ರೂ ಆರೋಗ್ಯಕ್ಕೆ ಒಳ್ಳೆಯದು. ಶುಗರ್ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇವತ್ತು ವಿಶೇಷ ಏನಂದರೆ ನೋಡಿ, ಇದು ಶಂಖಪುಷ್ಪ ಗಿಡದ್ದು ಬೇರಿದು. ನನ್ನ ಫ್ರೆಂಡ್ಗೆ ತುಂಬ ತಲೆನೋವು ಅಂತ ಫೋನ್ ಮಾಡಿದರು, ಅವರಿಗೆ ಅಂತ ಇದನ್ನು ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಅವ್ರಿಗೆ ಕೊಡ್ತೀನಿ. ನೀಟಾಗಿ ಅವರು ಇಷ್ಟು ಕಟ್ ಮಾಡಿಬಿಟ್ಟು ಈ ಬೇರನ್ನ ಚೆನ್ನಾಗಿ ತೆಗೆದು ಕಣ್ಣಿನ ಕೆಳಗಡೆ ಹಚ್ಚಬೇಕು, ರೆಪ್ಪೆ ಮೇಲೆ ಹಚ್ಚಬಾರ್ದು, ಕಣ್ಣಿನ ಸುತ್ತಲೂ ಕೆಳಗಡೆ ಹಚ್ಚಬೇಕು. ಬೇಕು ಅಂದರೆ ಸ್ವಲ್ಪ ಹಣೆಗೂ ಕೂಡ ಹಚ್ಕೊಡ್ಬೋದು. ಒಂದು ಐದು ಹತ್ತು ನಿಮಿಷ ಹಚ್ಚಿ ಬಿಟ್ಟುಬಿಟ್ರೆ, ರೆಸ್ಟ್ ಮಾಡಿದ್ರೆ ಹಾಗೆ ತಲೆನೋವು ಪಟ್ಟಂತ ಮಾಯ ಆಗುತ್ತೆ. ನೀವು ಕೂಡ ಈ ಬೇರು ಸಿಕ್ಕಿದ್ರೆ ಬಿಡಬೇಡಿ, ಒಣಗಿಸು ಕೂಡ ಇಟ್ಕೊಳ್ಬೋದು. ಈಗ ಅವರಿಗೆ ತುಂಬ ತಲೆನೋವಿರೋದ್ರಿಂದ ಹಸಿ ಬೇರಲ್ಲಿ ರೆಡಿ ಮಾಡಿಕೊಡ್ತಾ ಇದ್ದೀನಿ, ಔಷಧಿನ ಬರ್ತಾರೆ. ಓಕೆ ಫ್ರೆಂಡ್, ಈಗ ನಾನು ಈ ಶಂಖಪುಷ್ಪೆ ಎಲೆಯಲ್ಲಿ ನೋಡಿ ಒಂದು ಕಪ್ ಶಂಖಪುಷ್ಪನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ, ವಾಶ್ ಮಾಡಿ. ಇವಾಗ ಇದರಲ್ಲೊಂದು ಚಹಾ ಮಾಡುವ. ನೋಡಿ, ನೀರು ಕುದೀತಾ ಇದೆ. ಈ ಚಹಾ ಎಲ್ಲರಿಗೂ ಒಳ್ಳೆಯದು. ನಾನಿಲ್ಲಿ ತೋರಿಸಿರುವಂಥ ಪದಾರ್ಥಗಳೆಲ್ಲ ಡಯಟ್ ಮಾಡೋರ್ಗೂ ಹೆಲ್ಪ್ ಆಗುತ್ತೆ, ಡಯಟ್ ಮಾಡದೇ ಇರೋರ್ಗೂ ಹೆಲ್ಪ್ ಆಗುತ್ತೆ, ಶುಗರ್ ಇರೋರ್ಗೂ ಇದೆಲ್ಲ ತುಂಬ ಒಳ್ಳೆಯದು. ಇದು ನಮ್ಮ ಹಿತ್ತಲಲ್ಲೇ ಬಿಟ್ಟಿರೋವಂಥ ಮೆಹಂದಿ ಸೊಪ್ಪು. ಅದನ್ನು ಹೇರ್ ಪ್ಯಾಕ್ ಮಾಡಲಿಕ್ಕೆ ಎಲ್ಲ ಬಿಡಿಸಿ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಶಂಖಪುಷ್ಪ ಎಲೆನ ಕುದಿಲಿಕ್ಕೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ಮೆಣಸು, ಜೀರಿಗೆ, ಶುಂಠಿನ ಕುಟ್ಕೊಂಡಿದ್ದೀನಿ, ಇದು ಕೂಡ ಸೇರಿಸ್ಬಿಡ್ತೀನಿ.
ಇದೆಲ್ಲ ಚೆನ್ನಾಗಿ ಬೇಯಲಿ. ಕಾಬೂಲ್ ಕಡಲೆಕಾಳನ್ನ ಬೇಯಿಸಿಟ್ಕೊಂಡಿದ್ದೀನಿ. ಈ ಸೊಪ್ಪೆಲ್ಲ ಬೇಯಿಸ್ಬಿಟ್ಟು ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಅದನ್ನು ಸೇರಿಸಿ ಒಗ್ಗರಣೆ ಮಾಡಿದರೆ ಪಲ್ಯ ಆಗುತ್ತೆ. ಬೇಕು ಅಂದರೆ ತೆಂಗಿನ ತುರಿ ಹಾಕ್ಕೊಳ್ಬೋದು. ಪೆಪ್ಪರು ಸಾಲ್ಟು ಹಾಕ್ಕೊಂಡು ಸ್ವಲ್ಪ ಲೆಮನ್ ಹಾಕ್ಕೊಂಡ್ರೆ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್. ರೊಟ್ಟಿ ಜೊತೆಲಿ ಆಗುತ್ತೆ, ಹಾಗೆ ತಿನ್ಬೋದು. ಶಂಖಪುಷ್ಪಿ ಗಿಡಗಳು ಎಲೆ ಎಷ್ಟೊಂದು ಬೆಳೆದಿರುತ್ತೆ. ನೀವು ಪಲ್ಯ ಮಾಡ್ಕೊಳ್ಳಿ, ಬಸ್ಸಾರು ಮಾಡಿ, ಹೆಸ್ರು ಕಾಳು ಜೊತೆಲಿ ಹಾಕ್ಬಿಟ್ಟು ತುಂಬ ಟೇಸ್ಟಾಗಿರುತ್ತೆ. ಬರೀ ಶಂಖಪುಷ್ಪಿ ಹೂವುದೇನೆ, ಶಂಖಪುಷ್ಪಿ ಹೂವಿಂದು ಗಿಡದ್ದು ಎಲೆನೇ ಹಾಕಿ ಪಲ್ಯ ಮಾಡ್ಕೊಳ್ಬೋದು. ಇದನ್ನು ಕೂಡ ಚಟ್ನಿ ಮಾಡ್ಕೋಬೋದು, ಜ್ಯೂಸ್ ಮಾಡ್ಕೊಳ್ಬೋದು. ಮಾಡಿದರೆ ಎಷ್ಟೊಂದು ಥರ ಮಾಡ್ಬೋದು. ಇದನ್ನು ಒಣಗಿಸಿಟ್ಕೊಂಡು ಗ್ರೀನ್ ಟೀಗೆ ಉಪಯೋಗಿಸ್ಕೊಳ್ಬೋದು. ಜಾಸ್ತಿ ಬಿಟ್ಟರೆ ಬಿಸಾಕಬೇಡಿ. ರೊಟ್ಟಿ ಮಾಡ್ಕೊಳ್ಬೋದು ಇದನ್ನೆಲ್ಲ ಸಣ್ಣಗೆ ಹಚ್ಚಾಕ್ಬಿಟ್ಟು. ಹಾಗೆ ರೊಟ್ಟಿ ಜೊತೆಲಿ ಚಟ್ನಿನೂ ಮಾಡ್ಕೊಳ್ಬೋದು. ಈಗ ಹೇರ್ ಪ್ಯಾಕಿಗೂ ಕೂಡ ನಾನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಮೆಣಸು, ಜೀರಿಗೆ, ಶುಂಠಿ, ಶಂಖಪುಷ್ಪಿ ಎಲೆಗಳು. ಆಹಾ ಹಾ ಹಾ, ಪರಿಮಳ ಅಂತೂ ಸೂಪರಾಗಿದೆ ಫ್ರೆಂಡ್. ಯಾಕೆ ಗ್ರೀನ್ ಟೀ ಅಂತ ಹೊರಗಡೆ ಸಿಗೋದನ್ನೆಲ್ಲ ತಗೊಳ್ಬೇಕು? ನಮ್ಮ ಪರಿಸರದಲ್ಲಿ ಬೇಕಾದಷ್ಟು ಗಿಡಗಳು ನಮಗೋಸ್ಕರ ಭೂಮಿ ಮೇಲಿದೆ. ಉಪಯೋಗಿಸ್ಕೊಂಡು ಎಲೆಗಳು ತಂದು ಒಳ್ಳೊಳ್ಳೆ ಗ್ರೀನ್ ಟೀ ಮಾಡ್ಕೊಂಡು ಆನಂದವಾಗಿ ಎಂಜಾಯ್ ಮಾಡ್ಕೊಂಡು ಕುಡೀರಿ ಫ್ರೆಂಡ್. ನಾನು ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿದು ನಿತ್ಯಕರ್ಮ ಎಲ್ಲ ಮುಗಿಸಿ weight loss ಪೌಡ್ರು, ಆರೋಗ್ಯ ಪೌಡ್ರನ್ನ ತೊಗೊಂಡೆ ಒಂದು ಲೋಟ. ನಂತರ ಯೋಗಕ್ಕೆ ಹೋಗಿ ಯೋಗದಿಂದ ಬಂದು ನಮ್ಮ ಪಾಪುಗೆ ರೆಡಿ ಮಾಡಿ ಕಳಿಸ್ಬಿಟ್ಟು ಮತ್ತೆ ಒಂದು ಲೋಟ ನೀರು ಕುಡಿದು ಸ್ವಲ್ಪ ಈಗ ಗ್ರೀನ್ ಟೀ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇವತ್ತು ಬ್ರೇಕ್ಫಾಸ್ಟ್ಗೆ ಫ್ರೂಟ್ ಸಲಾಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಮಧ್ಯಾಹ್ನ ರವಾ ಇಡ್ಲಿ ಇರುತ್ತೆ. ನೈಟ್ ಡಿನ್ನರ್ಗೆ ಇದೇ ಕಾಳು ಮತ್ತು ಬೇಯಿಸಿರೋ ನೀರು ಹಾಕಿ ರುಬ್ಬಿಟ್ಟು ಒಂದು ಸೂಪ್ ಮಾಡ್ಕೊಳ್ತೀನಿ ಒಂದು ಬೌಲು. ಮತ್ತು ಇದೆಲ್ಲ ಸೇರಿಸಿ ಪಲ್ಯ ಮಾಡ್ತಾ ಇದ್ದೀನಲ್ಲ, ಅದನ್ನೇ ಒಂದು ಬೌಲ್ ಇಟ್ಕೊಳ್ತೀನಿ. ನೈಟ್ ಡಿನ್ನರ್ ಮುಗೀತು ಅಷ್ಟೇ, ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಇದೆಲ್ಲ ತಿನ್ಕೊಂಡು ಆರಾಮಾಗಿ weight loss ಕೂಡ ಮಾಡ್ಬೋದು. ಹೊಟ್ಟೆ ಆರಾಮಾಗಿ ತುಂಬುತ್ತೆ, ಹಸ್ವಾಗಲ್ಲ. ನೋಡಿ ಫ್ರೆಂಡ್, ಶಂಖಪುಷ್ಪ ಎಲೆದು ಚಹಾ ಗ್ರೀನ್ ಟೀ ರೆಡಿ ಆಯಿತು. ಸ್ವಲ್ಪ ಬೆಲ್ಲದ ಪೌಡ್ರ್ ಹಾಕೋಣ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ ಅಂತ. ಈಗ ಸ್ವಲ್ಪ ಕುದಿದು ಒಂದು ಐದು ನಿಮಿಷ ಇಟ್ಟಿದ್ದೆ. ಬಿಸಿ ತುಂಬ ಬಿಸಿ ಇರುವಾಗ ಹಾಕಬಾರ್ದು. ಈಗ ಸ್ವಲ್ಪ ಲೆಮನ್ ರಸನ ಹಾಕೊಳ್ಳೋಣ. ಈಗ ಒಂದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಸರ್ವ್ ಮಾಡ್ಕೊಳ್ಳೋಣ ಲೋಟಕ್ಕೆ. ನೋಡಿ ಎಲ್ಲ ಸಿದ್ಧವಾಗಿದೆ.
ಶಂಖಪುಷ್ಪೆ ಎಲೆದು ಚಹಾ ರೆಡಿ ಇದೆ ಫ್ರೆಂಡ್ಸ್. ಎಷ್ಟು ಸೂಪರಾಗಿದೆ ನೋಡಿ. ಆ ಡೆಕೋರೇಷನ್ ಕೂಡ ಎಷ್ಟು ಚೆನ್ನಾಗಿದೆ. ಆ ಎಲೆದು ಶಂಖಪುಷ್ಪವು ನೋಡಲಿಕ್ಕೆ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ಓಕೆ, ಟೇಸ್ಟ್ ನೋಡುವ ಹೇಗಿದೆ ಅಂತ. ಹ್ಞೂ ಸೂಪರ್ ಸೂಪರಾಗಿದೆ ಫ್ರೆಂಡ್. ನೀವು ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ದಿನಕ್ಕೊಂದು ಗ್ರೀನ್ ಟೀ ನಮ್ಮ ನಿಮ್ಮೆಲ್ಲರ ಆರೋಗ್ಯಕ್ಕಾಗಿ. ದಿನಕ್ಕೊಂದು ಗ್ರೀನ್ ಟೀ ನನ್ನ ಆರೋಗ್ಯಕ್ಕಾಗಿ. ಇದೊಂದು ಚಹಾ ಕುಡಿದ್ರೆ ಮೈಂಡ್ ಫುಲ್ ಫ್ರೆಶ್ ಆಗಿಬಿಡುತ್ತೆ, ಆರಾಮಾಗಿ ಕೆಲಸ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಬೆಲ್ಲೈಕನ್ನ ಫ್ರೆಶ್ ಮಾಡಿ, ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ, ನೀವು ಮಾಡ್ಕೊಳ್ಳಿ ಈ ರೀತಿ. ಸೂಪರ್ ಸೂಪರಾಗಿದೆ. ವಾ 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 ವಾ, ಸೂಪರ್ ಚೆನ್ನಾಗಿದೆ ಫ್ರೆಂಡ್. ನೀವು ಮಾಡ್ಕೊಳ್ಳಿ ಈ ಕಷಾಯನ. ಹೇಗೆ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ, ಅದೇ ರೀತಿ ಮಾಡಿಕೊಂಡು ಕುಡೀರಿ ಮಾರ್ನಿಂಗ್. ನಿಮ್ಮ ತಲೆನೋವು ಬಂದಾಗ ಮೈಂಡ್ ಫ್ರೆಶ್ ಆಗಬೇಕು ಅಂದರೆ ಯಾವ ಟೈಮಲ್ಲಾದರೂ ಮಾಡ್ಕೊಂಡು ಕುಡೀರಿ. ಒಂದಷ್ಟು ಸೊಪ್ಪುಗಳು ತಂದಿಟ್ಕೊಂಡು ನೀವು ಕಾಫಿ ಟೀ ಹೇಗೆ ಕುಡಿತೀರಾ ಅದೇ ರೀತಿ ಇದನ್ನೇ ಕುಡೀರಿ. ಕಾಫಿ ಟೀ ಕುಡಿಯೋದಕ್ಕೆ ಹೋಗಬೇಡಿ, ಆರೋಗ್ಯಕ್ಕೆ ಹಾನಿಕರ. ನಿಮಗೆ ಹೇಗೆ ಕುಡಿಯೋಕ್ಕೆ ಬೇಜಾರು ಅಂದರೆ ಇದಕ್ಕೆ ಹಾಲು ಹಾಕು ಕೂಡ, ಹಾಲನ್ನ ಬಿಸಿ ಮಾಡಿ ಹಾಕ್ಕೊಂಡು ಕೂಡ ಕುಡಿಬೋದು, ಇನ್ನೂ ಚೆನ್ನಾಗಿರುತ್ತೆ.
ನಿಮಗೆ ಬ್ರೇಕ್ಫಾಸ್ಟಿಗೆ ಒಂದು ಫ್ರೂಟ್ ಸಲಾಡ್ ಮಾಡ್ಕೋತಾ ಇದ್ದೀವಿ ಡಯಟದು. ಹಾಗೆ ಕಾಬೂಲ್ ಕಡಲೆಕಾಳು ಸ್ವಲ್ಪ ತೊಗೊಂಡಿರ್ತೀನಿ. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗಾಯಿತು. ರವಾ ಇಡ್ಲಿನ ಮ ಲಂಚಿಗೆ ತೊಗೊಳ್ತೀನಿ. ಸಂಜೆ ಇದೇ ಕಾಳು ಜೊತೆ ಈ ನೀರಿದೆಯಲ್ಲ, ಈ ಕಾಳು ಹಾಕ್ಬಿಟ್ಟು ಈ ನೀರು ಜೊತೆ ಒಂದು ಸೂಪ್ ಮಾಡ್ಕೊಳ್ತೀನಿ. ಯಾವ್ದಾದ್ರು ಪಲ್ಯ ಇದ್ದರೆ ತೊಗೊಳ್ತೀನಿ. ಈ ದಿನದ weight loss diet food ಮುಗೀತು. ಎಲ್ಲರೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. weight loss ಆಗೋರಿಗೆ, ಆಗದೇ ಇರೋರಿಗೆ, weight loss ಆದಮೇಲೆ ಎಲ್ಲ ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು. ಆಲ್ರೆಡಿ ನಾನು ಫ್ರೂಟ್ ಸಲಾಡ್ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ ಫ್ರೆಂಡ್.
ನೋಡಿ ಫ್ರೆಂಡ್, ಟೈಮ್ ಈಗ ಹನ್ನೆರಡು ಗಂಟೆ ಆಗಿದೆ. ನಾನು ಆಲ್ರೆಡಿ ಈ ಪೌಡ್ರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ವಿಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ, ನೀವು ಮಾಡ್ಕೊಳ್ಳಿ. ಮಂಡಿ ನೋವು, ಜಾಯಿಂಟ್ ಪೇನು ಮತ್ತು ಬಾಡಿಯಲ್ಲಿ ಏನೇನು ಕ್ಯಾಲ್ಶಿಯಮ್, ವಿಟಮಿನ್ಸ್ ಇಲ್ಲ ಅದೆಲ್ಲ ಫಿಲ್ ಆಗುತ್ತೆ. ನಮ್ಮ weight loss ಜರ್ನಿಲಿ ಇದು ಎನರ್ಜಿ ಪ್ರೋಟೀನ್ ಪೌಡರು. ಒಂದು ಲೋಟ ಹಾಲನ್ನ ನೀರು ಹಾಕಿ ಚೆನ್ನಾಗಿ ಕುದಿಸಿದೆ, ಗಟ್ಟಿ ತೊಗೊಳ್ಬಾರ್ದು, ತುಂಬ ತೆಳು ಇರಬೇಕು ಹಾಲು ಈ ರೀತಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಇದೆರಡು ಸ್ಪೂನ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇದು ಹನ್ನೆರಡು ಗಂಟೆಗೆ ಈಗ ತೊಗೊಳ್ತಾ ಇದ್ದೀನಿ ವೆಯ್ಟ್ ಲಾಸ್ಗೆ. ಎನರ್ಜಿ ಬೇಕಲ್ಲ, ಇನ್ನೂ ಎಷ್ಟೊಂದು ಕೆಲಸ ಎಲ್ಲ ಮಾಡಬೇಕು, ನಮ್ಮ ಎನರ್ಜಿನೂ ಕೂಡ ಫಿಲ್ ಮಾಡ್ಕೊಳ್ತಾ ಇರಬೇಕು. ಆಗಾಗ ಸ್ವಲ್ಪ ಕುಡಿದು ನೋಡೋಣ. ವಾವ್, ಸೂಪರಾಗಿದೆ ಫ್ರೆಂಡ್, ವಾವ್ ವಾಹ್, ಅದ್ಭುತ ಅದ್ಭುತ. ಇದ್ರ ತುಂಬ ಮಾಡ್ಕೊಂಡಿದ್ದೆ. ಈ twenty one days weight loss ಜರ್ನಿನಲ್ಲಿ ಖಾಲಿ ಆಗಿಬಿಟ್ಟಿದೆ, ಮತ್ತೆ ಮಾಡಬೇಕು. ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ನೀವು ಕೂಡ ಮಾಡ್ಕೊಳ್ಳಿ. ವಯಸ್ಸಾದವ್ರಿಗೆ, ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕೊಡಿ. ಶುಗರ್ ಇರೋರು ಬೆಲ್ಲ ಸಕ್ಕರೆ ಏನು ಆ್ಯಡ್ ಮಾಡ್ಕೊಳ್ಬೇಡಿ, ಹಾಗೆ ಕುಡೀರಿ, ಟೇಸ್ಟ್ ಇರುತ್ತೆ. ಶುಗರ್ ಇಲ್ಲದೇ ಇದ್ದವರು ಬೆಲ್ಲ ಹಾಕ್ಕೊಂಡು ಖುಷಿ ಖುಷಿಯಾಗಿ ಕುಡೀರಿ, ಎಂಜಾಯ್ ಮಾಡಿಕೊಂಡು. ಬೇಕು ಅಂದರೆ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಯಾವುದೇ ಕಾರಣಕ್ಕೂ weight loss ಜರ್ನಿಲಿರುವಾಗ ಹೊಟ್ಟೆ ಖಾಲಿ ಬಿಡಬೇಡಿ ಫ್ರೆಂಡ್. ಅಟ್ಲೀಸ್ಟ್ ನೀರು ಕುಡೀರಿ, ಮಜ್ಜಿಗೆ ಕುಡೀರಿ, ಬಾರ್ಲಿ ವಾಟರ್ ಕುಡೀರಿ, ಈ ಥರ ಶೇಕ್, ಮಿಲ್ಕ್ ಶೇಕ್ ಮಾಡ್ಕೊಳ್ಳಿ. ಇದು ಪ್ರೋಟೀನ್ ಪೌಡ್ರು ಹಾಲು ಹಾಕಿ ಮಾಡಿರೋದು, ಇದು ಮಿಲ್ಕ್ ಶೇಕ್ ಅಲ್ಲ, ಬರೀ ಹಾಲ್ದು ಪ್ರೋಟೀನ್ ಪೌಡ್ರದ್ದು ಹಾಕಿ ಕುಡಿಲಿಕ್ಕೆ ಮಾಡ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ನಿಮಗೆ ಹಸ್ವಾದರೆ ಹೆಣ್ಮಕ್ಳು ಕೆಲಸ ಎಲ್ಲ ಮುಗಿಸೋದೇ ಒಂದು ಗಡಿಬಿಡಿ. ನೀವು ಏನಾಗಲಿಲ್ಲ ಅಂದರೂ ಪರವಾಗಿಲ್ಲ, ಒಂದೊಂದು ಲೋಟ ನಿಧಾನಕ್ಕೆ ಸ್ವಲ್ಪ ಕುಂತು ನೀರು ಕುಡೀರಿ, ಘಟ ಘಟ ಅಂತ ಕುಡಿಬೇಡಿ. weight loss ಜರ್ನಿಗೆ ತುಂಬ ತುಂಬ ಒಳ್ಳೆಯದು. ಬರೀ ನೀರು ಕುಡಿದ್ರೂ ಆದಷ್ಟು ನಮ್ಮ ಫ್ಯಾಟ್ನ ಕರಗಿಸ್ತಾ ಇರುತ್ತೆ ಅದು. ಒಂದೆರಡು ಸೌ ಸೌತೆಕಾಯಿ ಸ್ಲೈಸು, ಕ್ಯಾರೆಟ್ ಸ್ಲೈಸು, ಗೆಡ್ಡೆ ಕೋಸ್ದು ಸ್ಲೈಸು ಎಲ್ಲ ಮಾಡಿಟ್ಕೊಂಡಿರಿ. ಬೇರೆಯವ್ರಿಗೆ ಮನೆಯವ್ರಿಗೆಲ್ಲ ಬ್ರೇಕ್ಫಾಸ್ಟು ಲಂಚೆಲ್ಲ ಮಾಡ್ತಾ ಮಾಡ್ತಾ ನಾವು ಕೂಡ ಜೊತೆಗೆ ತಿನ್ಕೊಂಡು ತಿನ್ಕೊಂಡು ಮಾಡೋಣ, ನಾವು ಹಸ್ಕೊಂಡು ಮಾಡೋದು ಬೇಡ. ನಮಗೆ ಎನೆ ಎನರ್ಜಿ, ಸ್ಟೆಮಿನೋ ಎಲ್ಲ ಇದ್ದರೆ ತಾನೇ ನಾವು ಹತ್ತಾರು ಜನಕ್ಕೆ ಮನೇಲಿ ಎಲ್ಲ ಅಡುಗೆ ತಿಂಡಿ ಎಲ್ಲ ಮಾಡಿ ಸರ್ವ್ ಮಾಡೋದು, ಅವ್ರನ್ನೂ ಕೂಡ ಚೆನ್ನಾಗಿ ನೋಡ್ಕೊಳ್ಬೋದು. ಫಸ್ಟು ನಮ್ಮನ್ನು ನಾವು ನೋಡ್ಕೊಳ್ಬೇಕು. ಮನೇಲಿ ಎಲ್ಲರ ಆರೋಗ್ಯನೂ ಕೂಡ ನಾವೇ ಕಾಪಾಡ್ಕೊಳ್ಬೋದು.
ಹೀಗೆಲ್ಲ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ weight loss ಜರ್ನಿಲಿದ್ದೀರಾ, ಯೂಟ್ಯೂಬ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಫ್ರೆಂಡ್ಸ್ಗೆಲ್ಲರಿಗೂ ಕೂಡ ಪ್ರತಿ ಒಂದು ವಿಡಿಯೋನು ಶೇರ್ ಮಾಡ್ತಾಯಿದ್ದೀನಿ. ನೀವು ಕೂಡ ಹೀಗೆ ಮಾಡ್ಕೊಳ್ಳಿ. ಈ ಪೌಡ್ರ್ ಹೇಗೆ ಮಾಡೋದು ಅಂತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಹಾಗೆ ಮಾಡ್ಕೊಳ್ಳಿ ಫ್ರೆಂಡ್.
ಆಫೀಸ್ಗೆ ಹೋಗೋರ್ಗೂ ಕೂಡ ಸೇರಿಸಿ ಹೇಳ್ತಿದ್ದೀನಿ, ಮನೇಲಿರೋರಿಗೆ, ಆಫೀಸ್ಗೆ ಹೋಗೋರಿಗೆಲ್ಲ. ಇದು ಮಧ್ಯಾಹ್ನ ಲಂಚಿಗೆ ಮಾಡ್ಕೊಳ್ಳಿ ಈ ರೆಸಿಪಿನ. ಜೊತೆಗೆ ಒಂದು ಚಟ್ನಿ ಮಾಡ್ಕೊಳ್ಳೋಗಿ, ಚಟ್ನಿನಾದರೂ ಮಾಡ್ಕೊಳ್ಳಿ ಅಥವಾ ತರಕಾರಿದು ಗ್ರೇವಿನಾದರೂ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಸ್ವಲ್ಪ ಜಾಸ್ತಿ ತರಕಾರಿ, ಹಸಿ ತರಕಾರಿನೋ ಬೇಯಿಸಿರೋ ತರಕಾರಿ ಪಲ್ಯನೋ ಇಟ್ಕೊಳ್ಳಿ. ಒಂದು ಮೂರು ಇಡ್ಲಿ ತೊಗೊಂಡೋಗಿ ಸಾಕು ಲಂಚಿಗೆ. ಮಧ್ಯ ಒಂದು ಹಣ್ಣು, ಹೊಟ್ಟೆ ಹಸಿವಾದರೆ ಯಾವುದಾದ್ರೂ ಒಂದು ಫ್ರೂಟ್ಸ್ ತೊಗೊಂಡೋಗಿ, ಆಯಿತಾ. ಈಗ ಈ ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಿಂಪಲ್ ರವಾ ಇಡ್ಲಿ ಇದು ನೋಡಿ. ಈ ರವೆಗೆ ನಾನೇನು ಹೆಚ್ಚು ಹಾಕಲಿಲ್ಲ, ಸ್ವಲ್ಪ ಎಣ್ಣೆ ಹಾಕಿದೆ, ಸ್ವಲ್ಪ ಸಾಸಿವೆ ಹಾಕಿ ಕರಿಬೇವಿನ ಸೊಪ್ಪನ್ನ ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ನಮಗೆ ಎರಡು ಕಪ್ ರವೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಎರಡು ಕಪ್ ರವೆ ತೊಗೊಂಡಿದ್ದೀನಿ, ಮೊಸರು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ನೀವು <clears throat> fry ಒಳಗಡೆನೆ ಕ್ಯಾರೆಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ನಾನು ಬ್ಯಾಟರ್ ಜೊತೆ ಹಾಕೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಮತ್ತು ಚಟ್ನಿಗೆ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಕಡಲೆ ತೊಗೊಂಡಿದ್ದೀನಿ, ಸ್ವಲ್ಪ ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು, ಬೇಕು ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ರುಬ್ಕೊಳ್ಳಿ. ಮೆಣಸಿನ್ಕಾಯಿ ಕೂಡ ಇದೆ ಒಂದೆರಡು, ಜಾಸ್ತಿ ಖಾರ ಹಾಕಲ್ಲ ನಾನು. ಸ್ವಲ್ಪ ಪಿಂಕ್ ಸಾಲ್ಟ್ ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಸೇರಿಸಿ ಒಂದು ಒಳ್ಳೆ ಬ್ಯಾಟರ್ ಮಾಡೋಣ, ಚೆನ್ನಾಗಿ ಮಿಕ್ಸಿಂಗ್ ಕೊಡೋಣ. ರವೆನ ಚೆನ್ನಾಗಿ ಫ್ರೈ ಮಾಡಿ ಇಟ್ಟಿದ್ದೆ, ಈಗ ತಣ್ಣಗಾಗಿದೆ. ಫಸ್ಟೇ ಫ್ರೈ ಮಾಡಿ ಇಟ್ಕೊಳ್ಬೇಕು. ಬೇಕು ಅಂದರೆ ಹಿಂದಿನ ದಿನಾನೂ ಮಾಡಿ ಆ ತಣ್ಣಗಾದಮೇಲೆ ಒಂದು ಬಾಟಲಲ್ಲಿ ಹಾಕಿಡ್ಬೋದು, ಅಥವಾ ಮಾರ್ನಿಂಗ್ ಎದ್ದು ಬೇಗನಾದರೂ ಈ ರೀತಿ ರವೆನ ಫ್ರೈ ಮಾಡಿ ಇಡ್ಬೋದು. ಇದಕ್ಕೆ ಬೇಕು ಅಂದರೆ ಕಡಲೆಬೇಳೆ ಹಾಕ್ಕೋಬೋದು, ಮತ್ತು ಗೋಡಂಬಿನ ಫ್ರೈ ಮಾಡಿ ಹಾಕ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಏನು ಬೇಡ, ಸಿಂಪಲ್ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಏನಿಲ್ಲ ಅಂದರೂ ಇಷ್ಟೇ ಸಾಕು. ಕರ್ಬೇವಿನ ಸೊಪ್ಪು ಸಾಕು, ಸಾಸಿವೆ ಸೊಪ್ಪು ಸಾಕು, ಒಗ್ಗರಣೆ ಮಾಡ್ಕೊಂಡ್ರೆ ಇಷ್ಟೇ ಸಾಕು ಫ್ರೈ. ಸಿಂಪಲಾಗಿ ತೋರಿಸ್ತಾ ಇರೋ ರವಾ ಇಡ್ಲಿ ಇದು. ನೋಡಿ ಫ್ರೆಂಡ್, ಫಸ್ಟಿಗೆ ಒಂದು ಬೌಲ್ ರವೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜನ ಎಷ್ಟಿದ್ದೀರಾ ಅಷ್ಟು ಮಾಡಿ. ನಾನು ಮನೇಲಿ ಎಲ್ರಿಗೂ ಕೂಡ ಸೇರಿಸಿ ಮಾಡ್ತಾಯಿದ್ದೀನಿ. ನಾನು ಏನೇ ಮಾಡಿಕೊಂಡ್ರು ಎಲ್ರಿಗೂ ಕೂಡ ಮಾಡಿಕೊಡ್ತೀನಿ. ನಮ್ಮ ಮಗನೂ ಕೂಡ ಡಯಟಲ್ಲಿದ್ದಾರೆ.
ನಮ್ಮ ಪಾಪುಗೆ, ನಮ್ಮ ಹಸ್ಬೆಂಡ್ಗೆ, ನಮ್ಮ ಮಗುಂಗೆ ಎಲ್ಲರಿಗೂ ಕೂಡ ಸೇರಿಸಿ ಮಾಡ್ತಿದ್ದೀನಿ ನಾನು. ನೋಡಿ, ಇಷ್ಟು ರವೆ ತೊಗೊಂಡಿದ್ದೀನಿ. ನೋಡಿ, ಮನೇಲೇ ಹಸು ಹಾಲಿಂದ ಮಾಡಿರೋದು ಮೊಸರು. ಅದೇ ಬಟ್ಲಲ್ಲಿ ಫಸ್ಟು ಒಂದು ಬಟ್ಲು ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಮತ್ತೆ ಇನ್ನೊಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ. ರವೆ ಚೆನ್ನಾಗಿ ನೆನಿಬೇಕು. ಒಳ್ಳೆ ಮೊಸರು ಹಾಕಿದ್ರೆ ತುಂಬ ಹುಳಿ ಎಲ್ಲ ಇರಬಾರ್ದು. ಒಳ್ಳೆ ಮೊಸರು ಹಾಕಿದ್ರೆ ತುಂಬ ಟೇಸ್ಟಿಯಾಗುತ್ತೆ. ನೀವು ಮಧ್ಯಾಹ್ನ ಲಂಚಿಗೆ ಇಟ್ಕೊಂಡು ಬ್ಯಾಟರ್ ಆದರೂ ಇಟ್ಕೊಂಡು ಬಿಸಿದು ಮಾಡ್ಬೋದು. ಮನೇಲಿರೋರು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಹೊರಗಡೆ ಹೋಗೋರು ಆಫೀಸ್ಗೆ ತೊಗೊಂಡೋಗ್ಬೋದು. ಹುಳಿ ಏನು ಆಗಲ್ಲ. ನೋಡಿ, ಸಾಕಾಗ್ತಾಯಿಲ್ಲ, ಇನ್ನೂ ಸ್ವಲ್ಪ ಹಾಕೊಳ್ಳೋಣ. ಎರಡು ಕಪ್ ಹಾಕಿದ್ದೀನಿ, ಇನ್ನೂ ಒಂದು ಮುಕ್ಕಾಲು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಇದೇನಾರ ಚೆನ್ನಾಗಿ ನೆಂದುಬಿಟ್ಟು ಡ್ರೈ ಆದರೆ ಸ್ವಲ್ಪ ನೀರು ಹಾಕ್ಬೋದು. ನೋಡಿ ಫ್ರೆಂಡ್, ಇವಾಗ ಈ ಬ್ಯಾಟರ್ಗೆ ಬೇಕು ಅಂದರೆ ನೀವು ಮೇಲಾದರೂ ಉದುರಿಸ್ಕೊಳ್ಬೋದು, ಒಳಗಾದರೂ ಹಾಕ್ಕೊಳ್ಬೋದು. ನಾನು ಒಳಗೆ ಹಾಕ್ಬಿಡ್ತಾಯಿದ್ದೀನಿ ಮಿಕ್ಸಿಂಗ್ಗೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಿದ್ದೀನಿ. ನೋಡಿ, ಎಲ್ಲ ಈ ರೀತಿ ರೆಡಿಯಾಗಿದೆ. ಅದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಗಟ್ಟಿಯಾಯಿತು. ಈಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಹಾಗೆ ಸ್ವಲ್ಪ ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಬ್ಯಾಟರ್ ರೆಡಿ ಆಯಿತು. ಈ ಹದಕ್ಕಿರಬೇಕು, ತುಂಬ ಗ ತೆಳುಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು. ಇವಾಗ ಇದೊಂದು ಹತ್ತು ನಿಮಿಷ ನೆನೆಯೋದಕ್ಕೆ ಇಟ್ಬಿಡೋಣ. ಹಾಗೂ ಮತ್ತೆ ಏನಾದರೂ ಗಟ್ಟಿಯಾಗಿದ್ದರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು ಪ್ಲೇಟ್ನ ಮುಚ್ಚಿಟ್ಬಿಡೋಣ, ಹತ್ತು ನಿಮಿಷ ನೆನೀಲಿ. ಅಷ್ಟರಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಚಟ್ನಿಗೆ ರೆಡಿ ಮಾಡ್ಕೊಳ್ಬಿಡೋಣ. ಒಂದು ಕಪ್ಪು ತೆಂಗಿನಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ವಾಶ್ ಮಾಡಿ. ನೋಡಿ, ಒಂದು ಚಿಕ್ಕ ಕಪ್ಪಲ್ಲಿ ಕಡಲೆ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪಿಲ್ಲ, ಕರ್ಬೇವಿನ ಸೊಪ್ಪು, ಪುದೀನ, ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು. ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಪಿಂಕ್ ಸಾಲ್ಟ್. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಈಗ ರುಬ್ಕೊಂಡು ಬರೋಣ. ನೋಡಿ, ಇಡ್ಲಿ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಇಡ್ಲಿ ಪ್ಲೇಟ್ ಇಡ್ತಾ ಇದ್ದೀನಿ. ನೋಡಿ, ಇಡ್ಲಿ ಬ್ಯಾಟರ್ ಈ ಅದಕ್ಕೆ ತುಂಬ ಚೆನ್ನಾಗಿ ನೆಂದಿದೆ.
ನೋಡಿ, ರೆಡಿ ಆಯಿತು. ಇನ್ನೊಂದು ಪ್ಲೇಟ್ಗೂ ಕೂಡ ಹಾಕ್ಬಿಡೋಣ. ನೋಡಿ, ಆ ಬಟ್ಲಿಗೂ ಆಯಿತು. ಇವಾಗ ಬೇಯಕ್ಕೆ ಇಟ್ಬಿಡೋಣ. ನೋಡಿ, ಚಟ್ನಿ ರೆಡಿಯಾಗಿದೆ. ಸಾಸಿವೆನೂ ಜೀರಿಗೆ ಎಣ್ಣೆ ಒಳಗಡೆ ಹಾಕಿ ಚಿಟಪಿಟ ಅನ್ನಂಗೆ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಮಕ್ಕಳಿಗೆ ತುಂಬ ಚೆನ್ನಾಗಿ ಜೀರ್ಣಕ್ರಿಯೆ ಆಗುತ್ತೆ. ಏಕೆಂದರೆ ಚಟ್ನಿ ಕಾಯಿ ಕಡಲೆ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ಚಟ್ನಿ ರೆಡಿ ಆಯಿತು. ಚಟ್ನಿ ರೆಡಿಯಾಗಿದೆ. ಒಗ್ಗರಣೆ ಮಾಡಿದ್ದೀನಿ. ಈಗ ಸಾಸಿವೆ ಜೀರಿಗೆ ಹಾಕಿ ಈಗ ಎತ್ತಿಟ್ಬಿಡೋಣ ಸೈಡ್ಗೆ. ಇಡ್ಲಿ ಹೇಗಿದೆ ನೋಡ್ತೀನಿ. ರವೆ ಇಡ್ಲಿ ಬೆಂದಿದೆಯಾ ನೋಡೋಣ ಫ್ರೆಂಡ್. ಚೆನ್ನಾಗಿ ಬೆಂದಿದೆ. ಸರ್ವ್ ಮಾಡ್ಕೊಬಿಡೋಣ ಈಗ. ಈಗ ನಮ್ಮ ಪಾಪುಗೆ ಟೇಸ್ಟ್ ನೋಡೋಕೆ ಕೊಡೋಣ. ಅವನಿಗೆ ಸ್ಕೂಲಿಗೆ ಟೈಮ್ ಆಗ್ತಾಯಿದೆ. ನಮ್ಮ ಪಾಪು ರವೆ ಇಡ್ಲಿ ಬಿಸಿ ಬಿಸಿದು ಟೇಸ್ಟ್ ನೋಡ್ತಾ ಇದ್ದಾನೆ. ರವೆ ಇಡ್ಲಿ ಕಾಯಿ ಚಟ್ನಿ
ಬನ್ನಿ ಗೈಸ್, ಟೇಸ್ಟ್ ನೋಡೋಣ ಈಗ.
ತುಂಬ ಬಿಸಿ ಇದೆ, ಹುಷಾರು.
ಸಕ್ಕತ್ತಾಗಿದೆ ಫ್ರೆಂಡ್ಸ್, ನೀವು ಈ ಥರ ಮಾಡ್ಕೊಳ್ಳಿ, ಮರಿಲೇಬೇಡಿ ಈ ರೆಸಿಪಿನ ಯಾವತ್ತು. ಇದನ್ನ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ.
ನೋಡಿ ಫ್ರೆಂಡ್, ನೈಟ್ ಡಿನ್ನರ್ ಇದು. ಕಾಬೂಲ್ ಕಡಲೆಕಾಳ್ದು ಸೂಪ್ ಮಾಡ್ಕೊಂಡಿದ್ದೀನಿ. ಕಡಲೆಕಾಳು ಹಾಕಿ ಮತ್ತು ಸೊಪ್ಪು, ಕಾಬೂಲ್ ಕಡಲೆಕಾಳು ಬೇಯಿಸಿರೋ ನೀರಿಗೇ ಕಾಬೂಲ್ ಕಡಲೆಕಾಳು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಒಂದು ಸೂಪ್ ಮಾಡ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಜೀರಿಗೆ, ಸಾಸಿವೆ, ಹಿಂಗು ಹಾಕ್ಬಿಟ್ಟು. ಮತ್ತು ಕಾಬೂಲ್ ಕಡಲೆಕಾಳಿಗೆ ಶಂಖಪುಷ್ಪದು ಗಿಡದ್ದು ಎಲೆ ಬಿಡಿಸ್ಕೊಂಡಿದ್ನಲ್ಲ, ನುಗ್ಗೆ ಸೊಪ್ಪು, ಪುನರ್ನವ ಎಲ್ಲ ಹಾಕಿ ಬೇಯಿಸ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ಏನೂ ಹಾಕಿಲ್ಲ, ಬರೀ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಷ್ಟೇ ನೈಟ್ ಡಿನ್ನರು. ನೋಡಿ, ಶಂಖಪುಷ್ಪದು ಸೊಪ್ಪು ಪಲ್ಯ ಅಷ್ಟು ಚೆನ್ನಾಗಿರುತ್ತೆ.
ಸಖತ್ತಾಗಿದೆ. ನೀವು ಕೂಡ ಸಂಕಪುಷ್ಪದ್ದು ಗಿಡದಲ್ಲಿ ಸೊಪ್ಪು ಜಾಸ್ತಿ ಇದ್ದರೆ ಬಿಡಿಸ್ಕೊಂಡು ಈ ರೀತಿ ಪಲ್ಯ ಮಾಡ್ಕೊಳ್ಳಿ. ಚಪಾತಿಗೆ, ದೋಸೆಗೆ, ರೈಸ್ಗೂ ಕೂಡ ಹಾಕ್ಕೊಂಡು ತಿನ್ಬೋದು, ಹಾಗೇನೂ ಕೂಡ ತಿನ್ಬೋದು. ಓಕೆ ಫ್ರೆಂಡ್, ಇದಾಗಿತ್ತು ಡಯಟ್ದು ನೈಟ್ ಡಿನ್ನರು. ಇಷ್ಟು ಸಾಕು. ಇನ್ನೂ ಬೇಕು ಅಂತ ಹೊಟ್ಟೆ ಹಸಿವಾದರೆ ಬೇಕಾದರೆ ಇನ್ನೂ ಸ್ವಲ್ಪ ಸೊಪ್ಪು ಹಾಕ್ಕೊಂಡು ಹೊಟ್ಟೆ ತುಂಬ ತಿನ್ನಿ. ಇನ್ನು ಸ್ವಲ್ಪ ಸೊಪ್ಪು ಬೇಕಾದರೆ ತಗೊಳ್ಳಿ. ಸೌತೆಕಾಯಿ ಪಿಸಿದರೆ ಸೌತೆಕಾಯಿ ತಿನ್ನಿ, ಕ್ಯಾರೆಟ್ ತಿನ್ನಿ. ನಿಮಗೆ ಹೊಟ್ಟೆ ತುಂಬ ಅಷ್ಟು ತಿನ್ನಿ, ಇದನ್ನೆಲ್ಲ ಏನು ತೊಂದರೆ ಇಲ್ಲ. ನೀವು ಅಟ್ಲೀಸ್ಟು ಆರೂವರೆಯಿಂದ ಏಳು ಗಂಟೆ ಅಷ್ಟರಲ್ಲಿ ನಿಮ್ಮ ಡಿನ್ನರ್ನ ಡೈಲಿ ಮುಗಿಸ್ಕೋಬೇಕು. ನಂತರ ಚೆನ್ನಾಗಿ ವಾಕ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬಿಸಿನೀರಿಗೆ ಲೈನ ಲೈಲಂದು ಚಕ್ಕೆದು ನೋಡಿ, ಇದು ಲೈಲಾನ್ ಚಕ್ಕೆಯಿಂದ ಈ ಥರ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಚಿಟಕಿ ಪೌಡ್ರು ಹಾಕ್ಬಿಟ್ಟು ಬಿಸಿನೀರನ್ನ ಕುಡಿದ್ಬಿಟ್ಟು ಆಮೇಲೆ ಮಲ್ಕೊಳ್ಳಿ.